ಕೋಲಾರ ಜಿಲ್ಲೆಯ KGF ತಾಲೂಕಿನ ದಲಿತಪರ ಸಂಘಟನೆ ಒಕ್ಕೂಟ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮತ್ತು ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾ ಕಚೇರಿ ಆವರಣದಲ್ಲಿ ಇಂದು ಮನವಿ ಪತ್ರವನ್ನ ಉಪ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಕೊಡಲಾಯಿತು. ವಿಷಯ ಏನಂದ್ರೆ, ಕೋಲಾರ ಜಿಲ್ಲೆಯ KGF ತಾಲೂಕಿನ KGF ಒಂದು ದೇಶ ವಿದೇಶಗಳಿಗೆ ಚಿನ್ನ ಕೊಟ್ಟ ನಾಡು ಅಂತ ಪ್ರಖ್ಯಾತಿ ಪಡೆದಿರುವ ವಿಶಿಷ್ಟತೆ ಹೊಂದಿದೆ ಅಂತ ಈ ಊರಿನಲ್ಲಿ ತ್ಯಾಜ್ಯ ಇಳುವರಿ ಕಸವನ್ನ ಹಾಕೋದಕ್ಕೆ ಸಿದ್ಧತೆ ಮತ್ತು ಪ್ರಯತ್ನ ನಡೆದಿದೆ. ಯಾವುದೇ ಕಾರಣಕ್ಕೂ ಕಸವನ್ನ ಮತ್ತು ತ್ಯಾಜ್ಯ ವಸ್ತುವನ್ನ ಇಲ್ಲಿ ಹಾಕಬಾರದು ಎಂಬುದೇ ನಮ್ಮ ಉದ್ದೇಶ. ಆದ್ದರಿಂದ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ನೀಡೋಕೆ ಬಂದಿದ್ದೀವಿ ಅಂತ ದಲಿತ ಪರ ಒಕ್ಕೂಟ ಸಂಘದ ವಾದವಾಗಿತ್ತು.
ಜೈ ಭೀಮ್ ಬಂಧುಗಳೇ, ಏನಿವತ್ತು ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಏನು ಮನವಿಯನ್ನು ನೀಡುತ್ತಿದ್ದೇವೆ. ವಿಚಾರ ಏನಂತಂದ್ರೆ, ಬೆಂಗಳೂರು ಗ್ರಾಮಾಂತರ ಬಿ ಬಿ ಎಂ ಇಲಾಖೆ ಕಡೆಯಿಂದ ಏನು KGF ತಾಲೂಕಿಗೆ ಕಸವನ್ನು ವಿಲೇವಾರಿ ಮಾಡ್ತಾ ಇದೆ, ಅದನ್ನು ಈ ಕೂಡಲೇ ನಿಲ್ಲಿಸಬೇಕು. ಮತ್ತೆ ಈ KGF Kolar ಜಿಲ್ಲೆಗೆ ಕೆ ಸಿ ವ್ಯಾಲಿ ನೀರು ಸಹ ಬಿಟ್ಟಿದೆ, ಅದು ನೀರನ್ನು ಸಹ ಕಲುಷಿತ ಆಗಿದ್ದು ರೈತರು ಬೆಳೆಗಳು ಬೆಳೆದ್ರೆ ಅದು ತುಂಬಾನೇ ರೋಗ ಮುಕ್ತ ಆಗಿ ರೋಗ ಹರಡು ಮತ್ತು ಬೆಳೆಗಳು ಸಹ ಆಗ್ತಾ ಇಲ್ಲ. ಅದು ವಿಚಾರ ಅದನ್ನು ಮನಗಂಡು ಕಸವನ್ನು ಸಹ KGF ತಾಲೂಕಿಗೆ ಆಗಲಿ ಇಲ್ಲ ಕೋಲಾರ ಡಿಸ್ಟಿಕ್ಗೆ ಆಗ್ಬಾರ್ದು ಅಂತೇಳಿ ಈ ಮೂಲಕ ದಲಿತ ಪರ ಸಂಘಟನೆ ಒಕ್ಕೂಟ ಒಕ್ಕೂಟದಿಂದ ಮನವಿ ಮಾಡ್ತಾ ಇದ್ದೇವೆ.
ಬಂಧುಗಳೇ, ಈಗ KGF ಚಿನ್ನದ ಗಣಿ ಪ್ರದೇಶಕ್ಕೆ ಬೆಂಗಳೂರಿನ ಬಿ ಬಿ ಎಂ ಪಿ ಕಸವನ್ನು ತಂದು ಇಲ್ಲಿ ಹಾಕುವುದಕ್ಕೆ ಸರ್ಕಾರ ಪ್ಲಾನ್ ಮಾಡಿದೆ. ಇದನ್ನು ನಾವು ತುಂಬ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಇದನ್ನು ಖಂಡಿಸ್ತಾ ಇದ್ದೇವೆ. ಇದಕ್ಕೆ ಮುಂಚೆನೆ ಕೆ ಸಿ ವ್ಯಾಲಿ ನೀರನ್ನು ತಂದು ಇಲ್ಲಿ ಕೊಳಚೆ ನೀರನ್ನು ಬಿಟ್ಟು ನಮಗೆ ಇಲ್ಲಿ ರೈತರಿಗೆ ಮತ್ತೆ ಇಲ್ಲಿ ಬೆಳೀತಕ್ಕಂಥ ಬೆಳೆಗಳಿಗೆ ಅನಾನುಕೂಲವಾಗಿದೆ. ಈಗ ಈ ನಮ್ಮ ಕೋಲ ಈ KGF ಚಿನ್ನದ ಗಣಿ ಪ್ರದೇಶದಲ್ಲಿ ಆ ಬಿ ಬಿ ಎಂ ಪಿ ಕಸವನ್ನ ತಗೊಬಂದು ಇಲ್ಲಿ ಹಾಕಿ ಇಲ್ಲಿನ ಎಲ್ಲ ಜನಸಮುದಾಯಗಳಿಗೆ, ಎಲ್ಲ ಕಡುಬಡವರಿಗೆ ರೋಗ ರುಜಿನಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ಮುಂಚೆನೆ ನಮ್ಮ ವಿಶ್ವಸಂಸ್ಥೆಗಳು ಕೂಡ ನಮ್ಮ ಭಾರತ ದೇಶಕ್ಕೆ ಸಾಲ ಕೊಡ್ಬೇಕಂತಂದ್ರೆ ಏನ್ ನೋಡಿ ಇವ್ರಿಗೆ ಸಾಲ ಕೊಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಗ ಇಲ್ಲಿನ ನಮ್ಮಲ್ಲಿ ಚಿನ್ನದ ಗಣಿಗಳಿದ್ದಾವೆ ಅಂತ ಹೇಳಿ ನಮ್ಮ ವಿಶ್ವಸಂಸ್ಥೆಯವರು ನಮ್ಮ ಭಾರತ ದೇಶಕ್ಕೆ ಸಾಲ ಕೊಡ್ತಕ್ಕಂಥ ಒಂದು ಪ್ರಸಂಗನೂ ಉಂಟಾಗಿದೆ. ಅಂತ ಇದರಲ್ಲಿ ಇವತ್ತು ನಮ್ಮ ಸರ್ಕಾರಗಳು ಈ ಕಸವನ್ನ ತಂದು ಇಲ್ಲಿ ಹಾಕಿ ರೋಗವನ್ನು ಅಂಟಿಸಿ ಇಲ್ಲಿನ ಚಿನ್ನದ ಗಣಿಯನ್ನ ಗಬ್ಬು ನಾರು ಇದರಿಂದ ತಿಪ್ಪೆ ಗುಂಡಿಯಂತೆ ಮಾಡುವುದಕ್ಕೆ ನಾವು ಎಂದಿಗೂ ಬಿಡಲ್ಲ. ಈ ತರ ಏನಾದರೂ ಆದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಒಂದ್ ಎರಡು ಮಾತನ್ನ ಹೇಳ್ತಾ ಇದ್ದೀವಿ.
ಜಿಲ್ಲಾಧಿಕಾರಿಗಳಾದ ಮನವಿ.
ಆಪಕ್ಕ ಸುಬ್ರಹ್ಮಣ್ಯ.
ಮಾನ್ಯ ಜಿಲ್ಲಾಧಿಕಾರಿಗಳವರು, ಕೋಲಾರ ಜಿಲ್ಲೆ ಕೋಲಾರ.
ಅವರ ಮೂಲಕ ಮಾನ್ಯ ಮುಖ್ಯಮಂತ್ರಿಯವರಿಗೆ, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯರೇ, ವಿಷಯ: ಬೆಂಗಳೂರು ಮಹಾನಗರ ಪಾಲಿಕೆಯ ಕಸವನ್ನು KGF ಭೂಮಿಯಲ್ಲಿ ಹಾಕಬಾರದೆಂದು ಕ್ರಮ ಜರುಗಿಸಲು ಕೋರುವ ಮನವಿ. ಈ ಮೇಲ್ಕಂಡ ವಿಷಯ ಸಂಬಂಧಿಸಿದಂತೆ ತಮ್ಮಲ್ಲಿ ತಿಳಿಪಡಿಸುವುದೇನೆಂದರೆ, ದೇಶಕ್ಕೆ ಚಿನ್ನವನ್ನು ಕೊಟ್ಟು ಆರ್ಥಿಕ ಅಭಿವೃದ್ಧಿಯನ್ನು ಏರ್ಪಡಿಸಿದ ಕೋಲಾರ ಚಿನ್ನದ ಗಣಿ ಪ್ರದೇಶದಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ಸೇರಿದ ಕಸವನ್ನು ಹಾಕುವುದಕ್ಕೆ ಕರ್ನಾಟಕ ಸರ್ಕಾರವು ಅನುಮತಿ ನೀಡಿರುವುದಾಗಿ ನಮಗೆ ತಿಳಿದು ಬಂದಿದೆ. ಈ ವಿಷಯದಲ್ಲಿ ಇಡೀ ಕೋಲಾರ ಜಿಲ್ಲೆಯ ಜನರಿಗೆ ಈ ವಿಷಯದ ಮೂಲಕ ದೊಡ್ಡ ನೋವನ್ನುಂಟು ಮಾಡಿರುತ್ತಾರೆ. ದೇಶಕ್ಕೆ ಚಿನ್ನವನ್ನು ತೆಗೆದುಕೊಂಡು ಭೂಮಿಯಲ್ಲಿ ಕಸವನ್ನು ಹಾಕುವುದು ಧರ್ಮವೇ? ಈಗಾಗಲೇ KGF ನಗರ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊರತೆ ಹಾಗೂ ಔಷಧಿ ಕೊರತೆ ಇರುತ್ತದೆ. ಈ ಸ್ಥಿತಿಯಲ್ಲಿ ಬೃಹತ್ ಕಸವನ್ನು ಇಲ್ಲಿ ಹಾಕುವ ಮೂಲಕ ಹೊಸ ವ್ಯಾಧಿಗಳು ಏನಾದರೂ ಹರಡಿದರೆ ತಾವು ನಾವು ಚಿಕಿತ್ಸೆಗಾಗಿ ಎಲ್ಲಿ ಹೋಗುವುದು? ಆದ್ದರಿಂದ ತಾವು ಈ ನಮ್ಮ ಪರಿಸ್ಥಿತಿಯನ್ನು ಚಿಂತಿಸಿ ಕೂಡಲೇ ಸಗಣಿ ಕಸವನ್ನು ಕೋಲಾರ ಜಿಲ್ಲೆಯ ಯಾವುದೇ ಜಾಗಗಳಲ್ಲಿ ಹಾಕಬಾರದೆಂದು ದಲಿತಪರ ಸಂಘಟನೆಗಳು ಸರ್ಕಾರವನ್ನು ಒತ್ತಾಯಿಸುತ್ತಿದ್ದೇವೆ. ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಕ್ರಮ ಜರುಗಿಸದೇ ಇದ್ದಲ್ಲಿ ನಮ್ಮ ಸಂಘಟನೆಗಳಿಂದ ವತಿಯಿಂದ ಕೋಲಾರ ಜಿಲ್ಲೆಯಾದ್ಯಂತ ಉಗ್ರವಾದ ಹೋರಾಟವನ್ನು ರೂಪಿಸಲಾಗುವುದು ಅಂದು ಮೇಡಮ್ ಅವರಿಗೆ ನಮ್ಮ ಎಲ್ಲ ಮುಖಾಂತರ, ಪ್ರಗತಿಪರ ಮುಖಾಂತರ ಮೇಡಮ್ ಸಲ್ಲಿಸ್ತಾ ಇದ್ವಿ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಹ್ಞೂ,
ನಾವು ಯಾವುದೇ ಕಾರಣಕ್ಕೂ ನಮ್ಮ ಜಿಲ್ಲೆಗಂತೂ ಬರೋದು ಬೇಡ. ಯಾವುದೇ ತಾಲೂಕು. ಅದೇ ಗಡಿ ಭಾಗ ಇದು, ಇರಪ್ಪ, ಗಡಿ ಭಾಗ ಇದು. ಚಿಕಿತ್ಸೆ ಕೊರತೆಗಳಿದಾವೆ ಈ ಕಡೆ. ದುಡಿಯುವ ಜನಾಂಗ ಈ ಕಡೆ ಜಾಸ್ತಿ ಇರೋದು, ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾರೆ. ಆದ್ರಿಂದ ಆ ಕಸ ಈ ಕಡೆ ಬಂದ್ರೆ ಈಗ ನಾವು ಇರೋ ವ್ಯಾಧಿಗಳೇ ಜಾಸ್ತಿ ಆಗ್ತವೆ, ಅದಕ್ಕೆ ಚಿಕಿತ್ಸೆಗಳಿಲ್ಲ. ಆದ್ರಿಂದ ದಯವಿಟ್ಟು ನಮ್ಮ ಜಿಲ್ಲೆಗೆ ಬರಬಾರ್ದು, ಯಾವ್ದು ನಮ್ಮ ತಾಲೂಕಿಗೆ, ಜಿಲ್ಲೆಯಲ್ಲಿ ಯಾವುದೇ ತಾಲೂಕು ಬರಬಾರ್ದು, ಮನವಿ.
ಈ ಈ ಕೋವಿಡ್ ಇಂದ ಇನ್ನ ಚೇತರಿಸ್ಕೊಳ್ಳಿಲ್ಲ ಮೇಡಮ್ ಜನತೆ, ಆ ಥರ ಪರಿಸ್ಥಿತಿ.
ಮೇಡಮ್, ಈಗಾಗಲೇ ಕೆ ಸಿ ಅಲ್ಲಿ ನೀರು ಅಂತೇಳಿ ಹೆಸರಿಟ್ಬಿಟ್ಟು ಬೆಂಗಳೂರಿನ ಕೊರ್ಚೆ ನೀರನ್ನು ಎತ್ಕೊಂಡ್ಬಂದು ಕೋಲಾರ ಜಿಲ್ಲೆಗೆ ಇಟ್ಟಿದೆ. ಈಗ ನಾವು ಕುಡಿಯೋ ನೀರು ಕೂಡ ತುಂಬಾ ಕಲುಷಿತವಾಗಿ ನೀರಾಗಿದೆ. ಇದ್ರ ಅದ್ರ ಜೊತೆಗೆ ಕೂಡ ಸರ್ಕಾರ ಇವತ್ತು ಎಚ್ಚೆತ್ತುಕೊಳ್ಬೇಕು. ಇವತ್ತು ಕೋಲಾರ ಜಿಲ್ಲೆಗೆ ಮತ್ತೆ ಕ ಬೆಂಗಳೂರಿನ ಏನು ಕಸವನ್ನು ಇಳುವರಿ ಮಾಡ್ತಾ ಇದ್ದಾರೆ. ಮತ್ತೆ ಕೂಡ ಇನ್ನೂ ಅತಿ ಹೆಚ್ಚಾಗಿ ಕೂಡ ನಮಗೆ ರೋಗ ಅಂಟುವಂತ ಪರಿಸ್ಥಿತಿ ಆಗಿದೆ. ಆ ಸುತ್ತಮುತ್ತಲು ರೈತರು ಇದ್ದಾರೆ ಮತ್ತು ಹಳ್ಳಿಗಳ ಜೀವನ ಮಾಡೋದು ಕಷ್ಟ ಆಗ್ತದೆ. ದಯವಿಟ್ಟು ಇದನ್ನ ಮನವರಿಕೆ ಮಾಡ್ಕೊಂಡು ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನಿದೆ ಅವ್ರು ಮನವರಿಕೆ ಮಾಡ್ಕೊಂಡು ನಮ್ಮ ಕೋಲಾರ ಜಿಲ್ಲೆನ ಈ ದೇಶಕ್ಕೆ ಚಿನ್ನ ಕೊಟ್ಟಂತ ನೆಲ ಇದು. ಆ ಇಡೀ
ಈಗಾಗಲೇ ಪಾರನಹಳ್ಳಿಯಲ್ಲೂ ಕೂಡ ಕಸ ಹಾಕಿದ್ದಾರೆ ಮೇಡಮ್. ಅಲ್ಲಿ ತುಂಬಾ ಗೊಬ್ಬು ವಾಸನೆಯಿಂದ ಜನ ಅಲ್ಲಿ ನರಳ್ತಾ ಇದ್ದಾರೆ.
ನರಳ್ತಾ ಇದ್ದಾರೆ.
ಅದನ್ನು ಕೂಡ ತೆಗೆಸ್ಬೇಕು ನೆಕ್ಸ್ಟ್ ಟೈಮ್.
ಈ ತರ ಪರಿಸ್ಥಿತಿ ದಯವಿಟ್ಟು ನೀವು
ಆಯ್ತು, ಪರಿಶೀಲಿಸೋಣ.
ಹ್ಞೂ madam,
ಮನವಿ ಪಡಿಸ್ಬೇಕು ಮೇಡಮ್.
Yes, thank you.
thank you.
Okay, thank you madam.